ನೋಡಿರಿ, ಇವತ್ತು ಸ್ಮೂತನ ಅಕ್ಕಿ ರೊಟ್ಟಿ ಹೆಂಗೆ ಮಾಡೋದು ತೋರಿಸ್ತಾನೆ. ಒಂದು ಪಾತ್ರೆ ಒಳಗೆ ನೀರು ಹಾಕ್ರಿ, ಒಂದು ಎರಡು ಲೋಟ ನೀರು ಹಾಕ್ರಿ. ನಾ ಅಳತಿ ಹೇಳಂಗಿಲ್ಲ, ಲೋಟಕ್ಕೆ ಲೋಟ ಅಥವಾ ಇಷ್ಟು ಲೋಟ ಹಿಟ್ಟು ಇಷ್ಟು ಲೋಟ ನೀರು ಅಂತ ಏನೂ ಅವಶ್ಯಕತೆ ಇಲ್ಲ. ಒಂದೊಂದು ಸಲ ಹೆಚ್ಚು ಹಿಟ್ಟು ಹಿಡಿತೈತಿ, ಒಂದೊಂದು ಸಲ ಕಡಿಮೆ ನೀರು ಹಿಡಿತೈತಿ, ಅದೆಲ್ಲ ಬೇಡ. ನಿಮಗೆ ಎಷ್ಟು ಬೇಕು ರೊಟ್ಟಿ ನೋಡಿರಿ, ಒಂದೆರಡು ಲೋಟ ಅಜಮಾಸ್ ನೀರು ಇಟ್ಕೋರಿ. ಅದಕ್ಕೆ ಎಸರು ಬಂದಾಗ ಒಂದು ಚಿಟಿಕೆ ಉಪ್ಪು ಹಾಕ್ರಿ. ಆ ನಂತರ ಸ್ವಲ್ಪ ಗುಳ್ಳಿ ಗುಳ್ಳಿ ಬಂದು ನೀರು ಬಿಸಿ ಆಗ್ತಾವಲ್ರಿ, ಆವಾಗ ಹಿಟ್ಟು ಹಾಕ್ರಿ. ಹಿಟ್ಟು ಹಾಕಿ ಈ ಹದಕ್ಕೆ ಈಗ ತಿರ್ಗಸಾಕತ್ತೇವೆ ನೋಡಿರಿ, ಈ ಹದ ಬರೋವರೆಗೆ ಹಿಟ್ಟು ಹಾಕಬೇಕು. ಹಿಟ್ಟು ಹಾಕಿ ಅದನ್ನು ನೀವು ಚಲೋ ಹೊತ್ತಂಗೆ ಸಣ್ಣ ಉರಿ ಇಟ್ಟು ತಿರುಗಿಸಿ ಮೇಲೆ ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಬಿಡ್ರಿ, ಸಾಕು. ಆ ನಂತರ ಕಟ್ಟಿ ಮ್ಯಾಗ ಹಾಕ್ಕೊಂಡು ನೋಡಿರಿ, ಇದು ಆರಿಂದ ಕೈಗೆ ನೀರು ಹಚ್ಕೊಂಡು ನೀರು ಹಚ್ಕೊಂಡು ತಣ್ಣೀರು ನೀರು ಹಚ್ಕೊಂಡು ಚೆಂದಾಗಿ ಹದವಾಗಿ ನಾದ್ಕೋಬೇಕು. ಈ ನಾದೋದ್ರಾಗ ಇರೋದ್ರಿ ಹಿಟ್ಟು ಬೇಯೋದ್ರಾಗಿರೋದು, ರೊಟ್ಟಿ ಬೇಯಿಸೋದ್ರಾಗಿರೋದು ನೋಡಿರಿ. ಇವು ಮೂರು ಟಿಪ್ಸ್ ನಿಮಗೆ ಅಕ್ಕಿ ಹಿಟ್ಟು ಬೇಯಿಸೋದ್ರಾಗ, ನಾದೋದ್ರಾಗ ಮತ್ತು ಬೇಯಿಸೋದ್ರಾಗ. ಹಿಟ್ಟು ಚೆಂದಾಗಿ ನಾದಿ ಬಿಟ್ಟಿದ್ರೆ ಚೆನ್ನಾಗಿ ರೊಟ್ಟಿ ಬರ್ತಾವೆ. ಇವಾಗ ಇವನ್ನ ಒಂದು ಎಂಟು ರೊಟ್ಟಿ ಮಾಡೇನಿ ನಾನೀಗ. ಈ ಥರ ಎಲ್ಲನೂ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡು, ಉಳ್ಳಿ ಅಂತ ಇದಕ್ಕೆ ನಮಗೆ ಸೈಜ್ ದೊಡ್ಡ ಬೇಕೋ ಸಣ್ಣ ಬೇಕೋ ನೋಡಿಕೊಂಡು ಈ ಥರ ರೌಂಡ್ ಮಾಡಿ ಇಟ್ಕೊಂಡು, ಆ ನಂತರ ಒಂದೊಂದು ಉಳ್ಳಿ ತೊಗೊಂಡು ನಾವು ಈಗ ಹಿಟ್ಟು ಹಚ್ಚಿ ಚೆಂದಾಗಿ ಲಟ್ಟಿಸ್ತೇವೆ ನೋಡಿರಿ. ಮೆತ್ತನೆ ಉಬ್ಬಿ ಬರುವಂಥ ಅಕ್ಕಿ ರೊಟ್ಟಿ. ಇವತ್ತು ಬೆಳಗ್ಗೆ ನಾವು ಕೂಡ ಅಕ್ಕಿ ರೊಟ್ಟಿನ ಟಿಫನಿಗೆ ಮಾಡೀವಿ ನಾಷ್ಟಕ್ಕೆ. ಮೊಳಕೆ ಒಡೆಸಿದ ಮಡಿಕೆ ಕಾಳು ಪಲ್ಯ, ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪು, ಸೌತೆಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಪಚಡಿ ಮಾಡೇವಿ. ಸೈಡ್ಗೆ ಏನಾದರೂ ಊಟದಾಗ ಹಸಿದು ತಿನ್ನಬೇಕು ಅಂತಾರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾರೆ ನೋಡಿರಿ. ಇಷ್ಟು ದೊಡ್ಡದು ಮಾಡಿಂದ ಇದನ್ನು ಚೆಂದಾಗಿ ಲಟ್ಟಿಸ್ಕೊಳ್ಳೋಣ. ತೆಳ್ಳಗೆ ಬೇಕೋ ದಪ್ಪಗೆ ಬೇಕೋ ಲಟ್ಟಿಸ್ಬಿಡ್ತಾನೆ. ಇದನ್ನು ಕಾದಂಥ ಹಂಚಿಗೆ ಹಾಕಿ ಚೆಂದಾಗಿ ಬೇಯಿಸ್ಕೋಬೇಕು. ಈಗ ಮುಂದೆ ತೋರಿಸ್ತಾನೆ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಕೆಂಪು ಅಕ್ಷರದಾಗ ಸಬ್ಸ್ಕ್ರೈಬ್ ಅಂತ ಇರ್ತೈತಿ, ಕೆಂಪು ಅಕ್ಷರದ ವರ್ಡ್ ಮೇಲೆ ಪ್ರೆಸ್ ಮಾಡಿರಿ, ಪಕ್ಕಕ್ಕೆ ಬರೋ ಗಂಟೆ ಚಿತ್ರ ಒತ್ತಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು.
ನೋಡ್ರಿ, ಕಾದಂಥ ಹಂಚಿನಾಗ ಲಟ್ಟಿಸ್ದಂಥ ರೊಟ್ಟಿ ಹಾಕಿಬಿಡೋಣ. ಒಂದು ಎರಡು ಸೆಕೆಂಡ್ ಬಿಟ್ಟು ಅದಕ್ಕೆ ನೀರು ಹಚ್ಬೇಕಾದ್ರೆ ತುಂಬ ನೀರು ಸ್ಪ್ರೆಡ್ ಮಾಡಬೇಕು. ನೀರು ಹಚ್ಚಿದ ತಕ್ಷಣ ಅದನ್ನ ತಿರುಗಿಸಿ ಹಾಕಿಬಿಡಬೇಕು, ಭಾಳತ್ತು ಬಿಡಬಾರ್ದು. ಯಾಕಂದರೆ ಭಾಳತ್ತು ಬಿಟ್ಟರೆ ರೊಟ್ಟಿ ಬಿರುಸಾಗ್ತಾವು. ಆಗ ನೀರು ಹಚ್ಚಿದ ತಕ್ಷಣ ನಾವು ತಿರುಗಿಸಿ ಹಾಕಿಬಿಟ್ರೆ ಸ್ಮೂತಾಗಿ ಮೆತ್ತಗೆ ಹೋಳ್ಗೆ ಹಂಗೆ ರೊಟ್ಟಿ ಆಕ್ಕವು. ಆಗ ತಿರುಗಿಸಿ ಹಾಕಿ ನೋಡಿರಿ, ಚೆಂದಾಗಿ ಬೇಯಿಸ್ಕೋಬೇಕು. ಎರಡನೇ ರೊಟ್ಟಿ ತೋರಿಸ್ತೇನೆ ನೋಡ್ರಿ ಈಗ. ಈ ರೊಟ್ಟಿನ ಒಂದು ಕಾಟನ್ ಬಟ್ಟೆ ತಗೊಂಡು ಪ್ರೆಸ್ ಮಾಡ್ತಾ ಮಾಡ್ತಾ ಬೇಯಿಸ್ಬಿಟ್ರೆ ಎಷ್ಟು ಚಂದ ರೊಟ್ಟಿ ಉಬ್ಬತತಿ ನೋಡ್ರಿ, ತೋರಿಸ್ತೇನೆ ನಿಮ್ಗೆ. ಕಾಟನ್ ಬಟ್ಟೆ ತೊಗೊಂಡು ಈ ಥರ ಒತ್ತುತ್ತಾ ಬರಬೇಕು ನೋಡ್ರಿ, ಉಬ್ಕೋತ ಬರ್ತೈತಿ ರೊಟ್ಟಿ. ಹಿಂಗೆ ಉಬ್ಬಿದ ರೊಟ್ಟಿ ಭಾಳ ಅಂದ್ರೆ ಭಾಳ ಸ್ಮೂತ್ ಆಕ್ಕವು, ಮೆತ್ತಗೆ ಹೂವಿನಷ್ಟು ಮೆತ್ತಗಾಗ್ತಾವು. ಈಗ ಇದ್ರ ಜೋಡಿ ಮಡಕೆ ಕಾಳು ಪಲ್ಯ, ಮೂಲಂಗಿ ಪಚಡಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ ನೋಡ್ರಿ ಎಷ್ಟು ಮೆತ್ತಗಾಗ್ಯಾವಂದ್ರೆ. ಇಲ್ಲಿ ನೋಡ್ರಿ ಎಷ್ಟು ಮಡಸ್ರಿ ಸ್ಮೂತಾಗಿರ್ತಾವು, ಸೂಪರ್ ಟೇಸ್ಟಿ ಆದಂಥ ಅಕ್ಕಿ ರೊಟ್ಟಿ ರೆಡಿ ಆಗ್ಯಾವು. ಬರ್ರಿ ಬೆಳಗಿನ ನಾಷ್ಟ ಮಾಡೋಣ ಅಕ್ಕಿ ರೊಟ್ಟಿನ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ, ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.